ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಗುರುವಾರ ಬೆಳಗ್ಗೆನೆ ಸ್ಟಾರ್ಟ್ ಆಗಿದ್ದು ಒಂದು ಬಿಸಿ ರೊಟೀನ್ ಜೊತೆ ಸ್ಟಾರ್ಟ್ ಆಯ್ತು. ಏನೇನ್ ಮಾಡಿದ್ದೆ ಇವತ್ತಿನ ಟಿಫನ್ಗೆ ಅಂತ ಅನ್ಬಿಟ್ಟು ತೋರಿಸ್ತೀನಿ. ಮೊನ್ನೆ ಹಣ್ಣು ಕಟ್ ಮಾಡಿದ್ದೆ. ಏನ್ ಗೊತ್ತಾ, ಯಾರ್ಗೆ ಏನ್ ಸೇರ್ಬೇಕು ಅದು ಸೇರೇ ಸೇರುತ್ತೆ ಅನ್ನೋದನ್ನ ನಾನಂತೂ ನಂಬ್ತೀನಿ. ಹಣ್ಣು ಕಟ್ ಮಾಡಿದಾಗ ನನ್ಗನ್ಸಿದ್ದು ಇಷ್ಟೊಂದು ದಪ್ಪ ಇದೆಯಲ್ಲಪ್ಪ, ಯಾರಿಗಪ್ಪ ಕೊಡೋದು, ಫ್ಯಾಕ್ಟ್ರಿ ಹುಡುಗರು ಕೊಟ್ಬಿಡೋಣ ಅಂತ ಅನ್ನಿಸ್ತು. ಸರಿ ಆಯ್ತು, ಅಮ್ಮನ ಮನೆಗೆ ಸ್ವಲ್ಪ ಕೊಟ್ಬಿಟ್ಟು ಆಮೇಲೆ ಫ್ಯಾಕ್ಟ್ರಿ ಹುಡುಗರು ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೆ ಒಂದ್ ಅರ್ಧ. ಆಮೇಲೆ ಸರಿ ಅಮ್ಮ ಫೋನ್ ಮಾಡ್ಬಿಟ್ಟು ತಗೊಂಬ ಅಂದಾಗ ಸರಿ ಆಯ್ತು ಕೊಡೋಣ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಮುಂಚೆ ಕೆಲಸ ಮಾಡ್ತಿದ್ದವರು ಆಂಟಿ ಮತ್ತೆ ದೀಪಕ್ ಎಲ್ಲ ಬಂದ್ರು. ನೋಡಿ, ಯಾವ ಹಣ್ಣನ್ನ ಯಾವ ಒಂದೊಂದ್ ಅಗ್ಲಲ್ಲೂ ಅವ್ರ ಹೆಸರು ಬರ್ದಿರುತ್ತೆ ಅಂತ ಹೇಳ್ತಾರಲ್ಲ, ಅದಂತೂ 100% ನಿಜ. ಈ ಹಣ್ಣನ್ನ ನಾನು ಅವ್ರಿಗೆ ಕೊಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ನೀವ್ ಎಷ್ಟು ನಂಬ್ತೀರಾ ಇದನ್ನ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಇವತ್ತಿನ ದಿನ ಹೆಂಗಿತ್ತು ಅಂತ ತೋರಿಸ್ತೀನಿ. ಒಂದು ಉಪ್ಪಿನಕಾಯಿ ರೆಸಿಪಿನೂ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ರುಚಿಯಾಗಿರುತ್ತೆ ಉಪ್ಪಿನಕಾಯಿ. ನಾನು ಯೂಶಲಿ ಆನಂದ್ ಭವನ್ದು ಸಖತ್ ಇಷ್ಟ ನನ್ಗೆ. ಮನೇಲಿ ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ರಸಂ ಮಾಡೋಣ ಅಂತ ಅಂದ್ಬಿಟ್ಟು ಆಮೇಲೆ ಬಸ್ಸಾರ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದೀನಿ. ರಸಂ ಬಂದು ಅನ್ನಕ್ಕೆ ಏನಾದ್ರು ಹಾಕೊಂಡ್ ತಿಂತಾರೆ ಮಕ್ಳು ಅಂತ ಅಂದ್ಬಿಟ್ಟು ಮಾಡ್ತಾ ಇದೀನಿ. ಆಲ್ರೆಡಿ ಇವತ್ತು ಸಮೋಸ ಮಾಡುವಂತ ಇಟ್ಕೊಂಡಿದ್ರು ಇಬ್ರುನು. ಇವತ್ತು ಗುರುವಾರ ಅಲ್ವಾ, ಪೂಜೆ ಇದು ಅದೆಲ್ಲ ಕೆಲಸ ಜಾಸ್ತಿನೇ ಇತ್ತು. ಇವಾಗ 11:30 12 ಗಂಟೆ ಆಗಿದೆ. ಇವಾಗ ಏನೇನ್ ಮಾಡಿದೆ ಬೆಳಗ್ಗೆ ತೋರಿಸ್ತೀನಿ. ಅದ್ರ ಜೊತೆ ಒಂದು ಉಪ್ಪಿನಕಾಯಿ ರೆಸಿಪಿನೂ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದ್ರೆ ಗೊತ್ತಲ್ಲ, ಒಂದ್ ಲೈಕ್ ಮಾಡಿ, ಇನ್ನ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ. ಮಾವಿನಕಾಯಿ ಅಲ್ಲೇ ಇಟ್ಕೊಂಡಿದ್ದೀನಿ ರಸಂ ಮಾಡೋದಕ್ಕೆ. ರಸಂ ಮಾಡಿದ್ರೆ ಶಾರ್ಟ್ಸ್ ಅಲ್ಲಿ ಹಾಕ್ತೀನಿ, ಓಕೆನಾ? ಬನ್ನಿ ಇವಾಗ ನೋಡ್ಕೊಂಬರೋಣ.
ಬೆಳಿಗ್ಗೆನೆ ಒಳ್ಳೆ ಮೂಡಲ್ಲಿ ದಿನ ಸ್ಟಾರ್ಟ್ ಆದ್ರೆ ಈ ತರ ಬ್ರೇಕ್ಫಾಸ್ಟು ರೆಡಿ ಆಗುತ್ತೆ. ಬೀನ್ಸ್ ಪಲ್ಯ ಮಾಡಿದ್ದೀನಿ. ಬೀನ್ಸ್ ಪಲ್ಯ ಅಂತಂದ್ರೆ ಬಸ್ಸಾರು ಮಾಡ್ಕೊಂಡೆ. ಬಸ್ಸಾರು ಜೊತೆಗೆ ಮಧ್ಯಾಹ್ನಕ್ಕೆ ಆ ಸಾಂಬಾರ್ಗೆಲ್ಲ ಒಗ್ಗರಣೆ ಎಲ್ಲ ಹಾಕೊಳ್ಳೋಣ. ಪಲ್ಯ ಮಾಡ್ಬಿಟ್ಟು ಚಪಾತಿ ಮಾಡಿ ಇಲ್ಲಿ ಮೊಳಕೆ ಕಾಳಿಂದು ಸಾಂಬಾರ್ನ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ಮಾಡಿದ್ದೀನಿ. ಇಲ್ಲಿ ರಾಗಿ ಮಾಲ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತು ಈ ಒಂದು ಬಿಸಿಲಲ್ಲಿ ರಾಗಿ ಮಾಲ್ಟ್ ಕುಡಿಯೋದು ತುಂಬಾ ಒಳ್ಳೇದು ಅಂತ. 4 ಟೊಮೊಟೊನು ಕೂಡ ಮಧ್ಯಾಹ್ನಕ್ಕೆ ಅಂದ್ರೆ ಬಸ್ಸಾರು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಮನೆಯವರು ಮಕ್ಳಿಗೂ ಕೂಡ ಎಲ್ಲಾರ್ಗು ಜಿಮ್ ಮುಗಿಸ್ಕೊಂಡ್ ಬರೋಷ್ಟರಲ್ಲಿ ರೆಡಿ ಮಾಡಿ, ಇವತ್ತು ಗುರುವಾರ ಆಗಿರೋದ್ರಿಂದ ಆ ದೇವ್ರ ಪೂಜೆನೂ ಕೂಡ ಮಾಡ್ಕೋಬೇಕಲ್ವಾ, ಹಂಗಾಗಿ ಸ್ವಲ್ಪ ಹರಿಬರಿನಲ್ಲೇ ಈ ಕೆಲಸಗಳನ್ನ ಮಾಡ್ಕೊಂಡೆ. ಇವಾಗ ಉಪ್ಪಿನಕಾಯಿ ತೋರಿಸ್ತೀನಿ, ಸಖತ್ತಾಗಿರುತ್ತೆ. ಇದನ್ನಂತೂ ನೀವಂತೂ ಟ್ರೈ ಮಾಡ್ಲೇಬೇಕು. ಅಷ್ಟು ಸೂಪರ್ ಆಗಿರುವಂತ, ವರ್ಷ ಪೂರ್ತಿ ಇಟ್ಕೊಂಡು ತಿಂದ್ರುನು ಇದಾಗದೆ ಬೇಜಾರಾಗದೆ ಇರುವಂತ ಒಂದು ರೆಸಿಪಿ ಅಂತ ಹೇಳ್ತೀನಿ. ಇವತ್ತಿನ ರೆಸಿಪಿ ಉಪ್ಪಿನಕಾಯಿ ಆಗಿರುತ್ತೆ. ಬನ್ನಿ ಮಾಡೋದನ್ನ ತೋರಿಸ್ತೀನಿ. ತುಂಬಾ ಸಿಂಪಲ್ಲು, ಆದ್ರೆ ಸೂಪರ್ ಆಗಿರುತ್ತೆ.
ಇಲ್ಲಿ ಮಾವಿನಕಾಯಿನ ತೊಳೆದ್ಬಿಟ್ಟು ನಾನು ಒರೆಸಿ ಇಟ್ಕೊಂಡಿದ್ದೀನಿ. ಯಾವುದೇ ರೀತಿ ನೀರೆಲ್ಲ ಇರಬಾರ್ದು, ಆ ಥರ ನಾವು ಒರೆಸಿಟ್ಕೊಳ್ಬೇಕಾಗತ್ತೆ. ಒಂದು ಡಬ್ಬನ ತೆಗ್ದು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಒಂದು ಇಳಿಗೆ ಮಣೆ, ತುರೆ ಮಣೆ ಅಂತ ಹೇಳ್ತೀವಲ್ವ, ಆ ಥರ ಒಂದು ಮಣೆನ ಕೂಡ ನಾನು ತೆಗೆದು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಪೂರ್ತಿಯಾಗಿ ಕ್ಯೂಬ್ ಥರ ಕಟ್ ಮಾಡ್ಕೊಳ್ಬೇಕು ನೋಡಿ. ಕಾಯಿ ಥರ ಇರಬೇಕು. ಜಾಸ್ತಿ ಹಣ್ಣಾದರೆ ಜಾಸ್ತಿ ದಿನ ಇದು ಉಪ್ಪಿನಕಾಯಿ
ಬಾಳಿಕೆ ಬರಲ್ಲ ಅಂತಲೇ ಹೇಳ್ಬೋದು. ಕಾಯಾಗಿರೋವಂಥ ಈ ಒಂದು ಮಾವಿನಕಾಯಿಗಳನ್ನ ನೀವು ಚೆನ್ನಾಗಿ ಹೆಚ್ಚಿಟ್ಕೊಳ್ಳಿ. ನೋಡಿ ಈ ಥರ ನೋಡಿ, ಸಣ್ಣ ನಿಮಗೆ ಸಣ್ಣದು ಉಪ್ಪಿನಕಾಯಿ ಸ್ಲೈಸ್ ಬೇಕು ಅಂದರೆ ಸಣ್ಣದಾಗಿ ಮಾಡ್ಕೊಳ್ಬೋದು, ಅಥವಾ ದೊಡ್ಡ ದೊಡ್ಡದಾಗಿ ಒಂದೊಂದೇ ಉಪ್ಪಿನಕಾಯಿನ ಯೂಸ್ ಮಾಡ್ತೀವಿ, ದೊಡ್ಡ ದೊಡ್ಡದಾಗಿ ಮಾಡ್ಕೋತೀವಿ ಅಂದ್ರೂ ಮಾಡ್ಕೊಳ್ಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡಿ ಎತ್ತಿಟ್ಕೊಳ್ಳಿ. ಇವಾಗ ಪೂರ್ತಿಯಾಗಿ ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ ಇಷ್ಟ ಆಗಿದೆ ಅಲ್ವಾ. ಇದನ್ನು ನಾನು ಬಾಕ್ಸ್ ಒಳಗಡೆ ಹಾಕ್ಕೊಳ್ತೀನಿ. ಎಲ್ಲನೂ ಕೂಡ ನಾನು ಇದೇ ಥರನೇ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಆಯಿತು. ಇವಾಗ ಮತ್ತೆ ನಾನು ನೋಡಿ ಎಲ್ಲನೂ ಆಯಿತು. ಇವಾಗ ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಮಸಾಲೆ ಹಾಕಬೇಕಲ್ವಾ, ಈ ಮಸಾಲೆನೂ ಕೂಡ ರೆಡಿ ಮಾಡ್ಕೊಳ್ಳೋಣ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡು ನಾನು 2 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 10 ಮಾವಿನಕಾಯಿನ ಬಳಸ್ತಾ ಇದ್ದೀನಿ. ಮೀಡಿಯಮ್ ಸೈಜಲ್ಲೇ ಇದೆ, ಯಾವುದು ದಪ್ಪ ಇಲ್ಲ ಅಥವಾ ಸಣ್ಣ ಇಲ್ಲ. ನೋಡಿ ಈ ಥರ ಮೆಂತ್ಯ ಕೆಂಪಗಾಗಬೇಕು, ಕಾಣಿಸ್ತಾ ಇದೆ ನಿಮಗೆ. ಇವಾಗ ಕಹಿ ಅಂಶ ಕಮ್ಮಿ ಆಗುತ್ತೆ. ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು 2 ಸ್ಪೂನಷ್ಟು ಹಾಕಿದ್ನಲ್ವಾ, ಇವಾಗ 4 ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನ್ ಮೆಂತ್ಯ ಹಾಕಿದ್ರೆ 4 ಸ್ಪೂನು ಸಾಸಿವೆ ಹಾಕ್ಕೊಳ್ಳಿ. ತುಂಬಾ ರುಚಿಯಾಗುತ್ತೆ ಉಪ್ಪಿನಕಾಯಿ. ಅನ್ನ ಕೂಡ ಕಲ್ಸ್ಕೊಂಡು ತಿನ್ಬೋದು, ಅಥವಾ ಚಪಾತಿ ಮಾಡಿದಾಗ ಪಲ್ಯ ಏನಾದರೂ ಸಾಲ್ಟೇಜ್ ಬಂತು ಅಂದರೆ ಇದನ್ನು ಹಾಕ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಇವಾಗ ಅದು ಆಯಿತು. ಸಾಸಿವೆ ಕೂಡ, ಸಾಸಿವೆ ಬೆಚ್ಚಗಾದರೆ ಸಾಕು, ಚಿಟಪಟ ಅಂತ ಸಿಡಿಯೋ ಅವಶ್ಯಕತೆ ಇಲ್ಲ, ಬಿಸಿ ಆಗಬೇಕಷ್ಟೇ. ಅದನ್ನು ಕೂಡ ಬೇರೆ ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಒಳ್ಳೆ ಕಲರ್ ಬರುತ್ತೆ ಅಂತ ಇವೆರಡೂ ಕೂಡ ನಾನು ಬೆಚ್ಚಗೆ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಮಿಕ್ಸಿನಲ್ಲಿ ಪುಡಿ ಆಗಬೇಕಾದ್ರೆ ಸ್ವಲ್ಪ ಗರ್ಗರಿ ಆಗಿದ್ರೆ ಚೆನ್ನಾಗಿ ಪುಡಿ ಆಗುತ್ತೆ ಅಂತ ಎರಡೂ ಖಾರದ ಮೆಣಸಿನ್ಕಾಯಿ ನೋಡಿ, ಖಾರದ ಮೆಣಸಿನ್ಕಾಯಿ ಮತ್ತು ಕಲರ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ. ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಮಾವಿನಕಾಯಿನ ತೊಗೊಂಡಿದ್ದೀನಿ. ಈಗ ನಾನು ಫಸ್ಟು ಮೆಂತ್ಯನ ಪೌಡ್ರ್ ಮಾಡಿ ಹಾಕ್ಕೊಂಡೆ. ಈಗ ನಾನು ಸಾಸಿವೆನೂ ಕೂಡ ಒಂದೊಂದೇ ಪೌಡ್ರ್ ಮಾಡ್ಕೊಳ್ಬೇಕು, ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ ಇವಾಗ ಸಾಸಿವೆನ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಪೂರ್ತಿಯಾಗಿ ಹಾಕಿದ್ದಾಯಿತು. ಈಗ ಕಲ್ಲುಪ್ಪನ್ನ ಕೂಡ ನಾನು ತೊಗೊಳ್ತಾ ಇದ್ದೀನಿ. ನೋಡಿ ಕಲ್ಲುಪ್ಪನ್ನ ತಗೊಂಡು ಇದನ್ನು ಕೂಡ ಪೌಡ್ರ್ ಮಾಡ್ಕೊಳ್ತೀನಿ. ನಾನು 2 ಇಡಿಯಷ್ಟು ನಾನು ಉಪ್ಪನ್ನ ಬಳಸ್ತಾ ಇದ್ದೀನಿ. ಇದಕ್ಕೆ ಕರೆಕ್ಟ್ ಆಗುತ್ತೆ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಆಮೇಲೆ ಬೇಕಾದರೆ ಪುಡಿ ಉಪ್ಪನ್ನ ಕಮ್ಮಿ ಆಯಿತು ಅಂದರೆ ಸೇರಿಸ್ಕೊಳ್ಬೋದು. ನೋಡಿ ಕರೆಕ್ಟಾಗಿ ಮೆಷರ್ಮೆಂಟಲ್ಲಿ ಹಾಕ್ತಾಯಿದ್ದೀನಿ. 2 ಇಡಿಯಷ್ಟು ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ಒಂದು ಮೆಂತ್ಯ ಮತ್ತು ಸಾಸಿವೆದು ಘಮ ಹೆಂಗಿರುತ್ತೆ ಅಂದರೆ ಮಿಕ್ಸ್ ಮಾಡಬೇಕಾದ್ರೆ ನಿಮಗೆ ಘಮ ಗೊತ್ತಾಗುತ್ತೆ. ಈಗ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ನಾನು ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಪೂರ್ತಿಯಾಗಿ. ಸ್ವಲ್ಪ ಉಪ್ಪಿನಕಾಯಿಲಿ ಖಾರ ಮುಂದೆ ಇದ್ದರೆ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತಲ್ವ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿವಾಗ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸ್ನೇಹಿತರೆ, ನೀವು ಮಾಡಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಾನು 2 ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ನೋಡಿ ಆಯಿತು. ಇವಾಗ ಚೆನ್ನಾಗಿ ಇದನ್ನು ಕೂಡ ಖಾರ ಎಲ್ಲ ಮಾವಿನಕಾಯಿಗೂ
ಸ್ಪ್ರೆಡ್ ಆಗಬೇಕು ಅಲ್ಲಿವರೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ವರ್ಷಗಳ ಕಾಲ ಇದನ್ನು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬೋದು. ಆದರೆ ತ್ಯಾವದ್ದಿರುತ್ತಲ್ಲ, ಅಂದರೆ ವೆಟ್ಟು ಸ್ಪೂನ್ಸು ಇದನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ನೀವು ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ನೋಡಿ, ಬೆಲ್ಲ ನಮಗೆ ಸಿಹಿ ಅಂಶ ಸ್ವಲ್ಪ ಕಮ್ಮಿ ಇಷ್ಟ ಆಗೋದು, ಅಂದರೆ ಈ ಒಂದು ಉಪ್ಪಿನಕಾಯಲ್ಲಿ ಸಿಹಿ ಅಂಶ ಸ್ವಲ್ಪ ಕಮ್ಮಿ ಇಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಿಮಗೇನಾದರೂ ಜಾಸ್ತಿ ಬೇಕು ಅಂದರೆ ಬೆಲ್ಲದ, ನಾನು ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡಿದ್ದೀನಿ, ಅಥವಾ ಅಂಗಡಿಗಳಲ್ಲಿ ಸಿಗುವಂಥ ಬೆಲ್ಲನೂ ಕೂಡ ನೀವು ಹಾಕ್ಕೊಳ್ಬೋದು. ನೋಡಿ, ಇದನ್ನು ಕರಗಿಸಿ ಕೂಡ ಹಾಕ್ಕೊಳ್ತಾರೆ. ನಾನಿಲ್ಲಿ ಪೌಡ್ರ್ ಇತ್ತು ಹಾಗೇ ಹಾಕ್ತಾಯಿದ್ದೀನಿ. ಇದು ಇವಾಗ ನಾನು ಗಾಣದಿಂದ ತಂದಿರುವಂಥ ಎಳ್ಳೆಣ್ಣೆ. ನಿಮಗೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಇಷ್ಟ ಆಗಲ್ಲ ಘಮ ಅನ್ನೋರು ರಿಫೈನ್ಡ್ ಆಯಿಲ್ ಬರುತ್ತಲ್ವ, ಸನ್ಫ್ಲವರ್ ಆಯಿಲು, ಈ ಥರದನ್ನ ಆಯಿಲ್ನ ಹಾಕ್ಕೊಳ್ಬೋದು. ಅದು ಯಾವುದೇ ರೀತಿ ಘಮ ಬರಲ್ಲ. ನನಗೆ ಎಳ್ಳೆಣ್ಣೆ ತುಂಬಾ ಇಷ್ಟ ಆಗುತ್ತೆ ಉಪ್ಪಿನಕಾಯಿಲಿ, ಹಾಗಾಗಿ ನಾನು ಎಳ್ಳೆಣ್ಣೆನೇ ಬಳಸ್ತಾ ಇದ್ದೀನಿ. ಅರ್ಧ ಲೀಟ್ರಷ್ಟು ನಾನು ಎಳ್ಳೆಣ್ಣೆನ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಇಂಗು ಹಾಕಲೇಬೇಕು ಸ್ನೇಹಿತರೆ, ತುಂಬಾ ರುಚಿ ಕೊಡುತ್ತೆ. ಸ್ವಲ್ಪ ಇಂಗನ್ನು ನಾನು ಬಳಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಟೈಮಲ್ಲಿ ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ಈ ಉಪ್ಪಿನಕಾಯಿ. ನೋಡಿ, ಇವಾಗ ಆಗಿದೆ 3 ದಿನ. ಈಗ ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ. ಈ ಒಂದು ಮಾವಿನಕಾಯಿ ಬೇಯ್ತಾ ಬೇಯ್ತಾ ಅಂದರೆ ಸಾಫ್ಟ್ ಆಗ್ತಾ ಆಗ್ತಾ ಎಣ್ಣೆ ಎಲ್ಲ ಮೇಲೆ ಬರುತ್ತೆ. ನೋಡಿ, ನಾವು ಎಣ್ಣೆ ಮಿಕ್ಸ್ ಮಾಡಬೇಕಾದ್ರೆ ಎಣ್ಣೆನೇ ಕಾಣಿಸ್ತಿರ್ಲಿಲ್ಲ. ನೋಡಿ, ಒಂದು 2ರಿಂದ 3 ದಿನ ಆಗಿದೆ ಇವತ್ತು. ಇವಾಗ ನೋಡಿ, ಎಣ್ಣೆ ಎಲ್ಲ ಕಡೆ ಬರ್ತಾ ಇದೆ ಮೇಲೆ. ನೋಡಿ, ಅದಕ್ಕೆ ಹೇಳಿದ್ದು ನಾನು ಅನ್ನಕ್ಕೆ ಚಪಾತಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಾಗುತ್ತೆ ಇದು ಉಪ್ಪಿನಕಾಯಿ ಅಂತ. ನೋಡಿ, ಇಷ್ಟ ಆಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಿಕ್ಕ ಮಕ್ಕಳಿರೋರು ಒಂದು ಚಿಕ್ಕ ಬಾಟ್ಲಿಗೆ ಹಾಕ್ಕೊಂಡು ಪ್ರತಿದಿನ ಯೂಸ್ ಮಾಡಿ.
ಚಿಕ್ಕ ಮಕ್ಳಿರೋರು ಒಂದು ಚಿಕ್ಕ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳಿ ಅಂತ ಯಾಕೆಂದೆ ಅಂತಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ, ಅವರು ತ್ಯಾವದ ಸ್ಪೂನ್ ಎಲ್ಲ ಹಾಕ್ಬಿಡೋದು, ಅದ್ರಲ್ಲಿ ತಗೊಂಡ್ರೆ ಬೇಗನೆ ಉಪ್ಪಿನಕಾಯಿ ಹಾಳಾಗ್ಬಿಡುತ್ತೆ. ವರ್ಷ ಪೂರ್ತಿ ಇಟ್ಕೋಬೇಕಂದ್ರೆ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ನೀಟಾಗಿ ಖಾಲಿ ಆದಂಗೆ ಖಾಲಿ ಆದಂಗೆ ನೀವು ಇದಕ್ಕೆ ಒಂದು ಚಿಕ್ಕ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಅದು ಖಾಲಿ ಆಯ್ತಿದ್ದಂಗೆ ಮತ್ತೆ ನೀವು ಫಿಲ್ ಮಾಡ್ಕೋಬಹುದು. ಆ ಥರ ಬಳಸ್ಕೊಳ್ಳೋದ್ರಿಂದ ತುಂಬಾ ದಿನ ಇದು ಚೆನ್ನಾಗಿರುತ್ತೆ. ಆಮೇಲೆ ಇದು ಏನು ಹಳೇದಾಯ್ತಾ ಆಯ್ತಾ ಉಪ್ಪಿನಕಾಯಿ ಅಂತೂ ತುಂಬಾ ಟೇಸ್ಟಿಯಾಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು, ಎಣ್ಣೆನ ನೀವು ಸ್ವಲ್ಪ ಬಿಸಿ ಮಾಡಿ ಅದಕ್ಕೇನೆ ಇಂಗನ್ನ ಕೂಡ ಹಾಕಿ ನೀವು, ಅಂದ್ರೆ ಎಣ್ಣೆನ ತುಂಬಾ ಬಿಸಿ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ಬೆಚ್ಚಗ್ ಮಾಡಿ ಅದಕ್ಕೆ ಇಂಗನ್ನ ಹಾಕಿ ಅದು ತಣ್ಣಗಾದ ನಂತರ ಈ ಉಪ್ಪಿನಕಾಯಿ ಒಳಗಡೆ ಹಾಕೊಳ್ಬೋದು ನೀವು. ತುಂಬಾ ಚೆನ್ನಾಗಿರುತ್ತೆ, ವರ್ಷ ಪೂರ್ತಿ ಇಟ್ಕೊಂಡು ತಿನ್ಬೋದು. ಮೊನ್ನೆ ನಾನು ಹಲಸಿನ ಕಾಯಿ ತಂದಿದ್ವಲ್ವಾ ನಾವು ಬೆಣ್ಣೆ ಇದ್ ಮಾಡ್ಬೇಕಾದ್ರೆ, ಅದನ್ನ ಚಂದು ಹೇಳ್ಕೊಡ್ತೀನಿ ನೀನೇ ಕಟ್ ಮಾಡಪ್ಪ ಅಂತ ಅಂದೆ. ಹಂಗಾಗಿ ಚಂದು ಇವತ್ತು ಕಟ್ ಮಾಡಿ ಎಲ್ಲಾರ್ಗೂ ಕೂಡ ಕೊಡ್ತಾ ಇದ್ದಾನೆ. ಇಷ್ಟು ದೊಡ್ಡದು ಹೆಂಗಪ್ಪ ಖಾಲಿ ಮಾಡೋದು ಅಂತ ಇದ್ದೆ. ಒಂದೊಂದು ಅಗಳ ಮೇಲೂ ದೇವ್ರು ಅವ್ರವ್ರ ಹೆಸರು ಬರ್ದಿರ್ತಾನೆ ಅಂತ ಹೇಳಲ್ಲ, ಹಂಗೆ ಯಾವ ಹಣ್ಣು ಯಾರು ತಿನ್ಬೇಕು ಅಂತ ಕೂಡ ಬರ್ದಿರ್ತಾನೆ. ಅವರು ಬರಂಗೇ ಇರ್ಲಿಲ್ಲ.
ಅಲ್ಲಿ ಹಳೇ ಆವಾಗ ಕೆಲಸ ಮಾಡ್ತಿದ್ದವ್ರು ಅವರು, ಹಂಗಾಗಿ ಬಂದಿದ್ರು. ಹಂಗಾಗಿ ತಿಂತೀರಾ ಅದಕ್ಕೆ ಹೆಂಗ್ ಕೊಡಿ ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಅವರು ಕೊಟ್ಟಿದ್ದಾಯ್ತು. ಹಿಂಗೆ ಎಲ್ಲಾದ್ರ ಮೇಲೂ ಅವ್ರವ್ರ ಹೆಸರು ಇರುತ್ತೆ, ಸುಮ್ನೆ ನಾವ್ ಅನ್ಕೊಳ್ತೀವಿ ಅಷ್ಟೇನೆ. ಇವಾಗ ಹಣ್ಣೆಲ್ಲ ಕಟ್ ಮಾಡಿ ಇವತ್ತು ನಮ್ಮ ಚಂದು ಅವರು ಎಲ್ಲಾರ್ಗು ಕೊಡ್ತಾ ಇದಾರೆ. ಎಷ್ಟು ನೀಟಾಗಿ ಕಟ್ ಮಾಡ್ತಾ ಇದ್ದಾನಲ್ವಾ, ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ, ಅವನಿಗೂ ಕಷ್ಟ ಆಯ್ತು. ಹಂಗಾಗಿ ನಿಧಾನಕ್ಕೆ ಕಟ್ ಮಾಡಪ್ಪ, ಚಾಕು ಬೇರೆ ಸರಿಯಾಗಿ ಇದಾಗ್ತಾ ಇಲ್ಲ. ನಾನು ಅದೇ ಇದ್ ಮಾಡ್ತಾ ಇದ್ದೆ, ಕಂಪ್ನಿಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಶಾರ್ಪ್ ಮಾಡ್ಸ್ಕೊಂಡ್ ಹೋಗು ಅಂತ. ಆದ್ರೆ ಅದು ಏನ್ ಗೊತ್ತಾ, ಅವ್ನಿಗೆ ಗೊತ್ತಿಲ್ಲ ಕೈಯೆಲ್ಲ ಹಿಂಗ್ ಅಂಟಂಟಾಗತ್ತೆ ಅಂತ. ನಾನ್ ಬಿಡ್ಸ್ಕೊಡ್ತಾ ಇದ್ದೆ, ಅವ್ನ್ ತಿಂತಾ ಇದ್ದ ಯಾವಾಗ್ಲೂನು. ಇವಾಗ ಏನಮ್ಮ ಇದು ಹೋಯ್ತಾನೆ ಇಲ್ಲ ಅಂತ ಇದ್ ಮಾಡ್ತಾ ಇದ್ದ. ಆಮೇಲೆ ಅವರು ಇಬ್ರಿಗೂ ಕೊಡೋಣ ಅಂತ ಅನ್ಬಿಟ್ಟು ಈ ತರ ಎರಡು ಸ್ಲೈಸ್ ತರ ಕಟ್ ಮಾಡ್ಬಿಟ್ಟು ಇಬ್ರಿಗೂನು ಆಂಟಿಗೆ ಮತ್ತೆ ದೀಪಕ್ಕೆಲ್ಲ ಕೊಟ್ಟೆ. ಕೊಟ್ಟು ಇನ್ ಮಿಕ್ಕಿದ್ದನ್ನ ಅಮ್ಮನ್ಗೆ ತಗೊಂಡೋಗಿ ನಿನ್ನೆ ಕೊಟ್ಟೆ. Thank you.